ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದ್ರೆ, ಎಷ್ಟೋ ಜನಕ್ಕೆ ಪೂಜೆ ಕೈಂಕರ್ಯಗಳನ್ನ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಿದ್ದಂತಹ ಸಂದರ್ಭದಲ್ಲಿ ದೇಹ ಮತ್ತು ಮನಸ್ಸನ್ನ ಶುದ್ಧ ಇಟ್ಕೊಂಡ್ರೆ ಸಾಕ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಈಗ ವಿಷಯಕ್ಕೆ ಬರೋಣ. ಮನುಷ್ಯನಿಗೆ ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬದಲಿಗೆ ದೇಹ ಮತ್ತು ಮನಸ್ಸನ್ನ ಶುದ್ಧವಾಗಿಟ್ಕೋಬಹುದಾ? ಇಲ್ಲಿ ಪೂಜೆ ಕೈಂಕರ್ಯದ ಫಲಗಳೇನು ಲಭ್ಯ ಆಗತ್ತೆ, ಹಾಗೆ ದೇಹವನ್ನು ಶುದ್ಧವಾಗಿಟ್ಕೊಂಡ್ರೆ ಮನಸ್ಸನ್ನು ಶುದ್ಧವಾಗಿಟ್ಕೊಂಡ್ರೆ ಏನು ಫಲಗಳು ಲಭ್ಯ ಆಗತ್ತೆ? ನಿಮ್ಗೆ ಗೊತ್ತಿರುವಂತೆ ಕಾಯಕವೇ ಕೈಲಾಸ. ಯಾರು ಯಾವ ಕಾರ್ಯವನ್ನು ಮಾಡ್ತಾರೆ ಅದರಂತೆ ಫಲವನ್ನ ಸ್ವಯಂ ಸೃಷ್ಟಿಕರ್ತರು ಫಲವನ್ನ ನಿರ್ಮಾಣ ಮಾಡ್ಕೋತಾರೆ. ಹಾಗಿದ ಮೇಲೆ ದೇಹದ ಶುದ್ಧತೆಯಿಂದ ಏನು ಲಾಭ, ಮನಸ್ಸಿನ ಶುದ್ಧತೆಯಿಂದ ಏನು ಲಾಭ, ಪೂಜೆ ಕೈಂಕರ್ಯಗಳಿಂದ ಏನು ಲಾಭ, ಈ ಮೂರು ವಿಧಾನಗಳನ್ನ ನಾವು ನೋಡೋದಾದ್ರೆ, ಯಾವಾಗ ಪೂಜೆ ಕೈಂಕರ್ಯಗಳನ್ನ ಮಾಡಲಾಗತ್ತೆ ಆ ಸಂದರ್ಭದಲ್ಲಿ ಸಮಸ್ತ ಆತ್ಮದ, ಜೀವಾತ್ಮದ, ದೇಹದ, ಕರ್ಮಫಲದ, ಕಾರ್ಯದ ಇಷ್ಟು ಸಮಗ್ರವಾದಂತಹ ಅಭಿವೃದ್ಧಿಗೆ, ಸಕಾರಾತ್ಮಕ ಅಭಿವೃದ್ಧಿಗೆ, ಅದರಲ್ಲಿ ಏನೇ ಹಾನಿಕಾರಕ ಇದೆ ಆ ಹಾನಿಕಾರಕ ಸ್ಥಿತಿಯನ್ನ ಕಳೆಯುವಂತಹ ಶಕ್ತಿ, ಸಕಾರಾತ್ಮಕತೆಯನ್ನ ವೃದ್ಧಿಸುವಂತಹ ಶಕ್ತಿ ಪೂಜೆ ಕೈಂಕರ್ಯಗಳನ್ನ ಮಾಡುವುದರಿಂದ ಲಭ್ಯವಾಗುತ್ತೆ. ಅಂದ್ರೆ ಸಮಗ್ರ ಅಭಿವೃದ್ಧಿ, ಒಂದು ರೀತಿಯಾದಂಥ ಸಂಪೂರ್ಣ ಅಭಿವೃದ್ಧಿಗೆ ಸಹಕಾರಿ. ಹಾಗಾಗಿ ಪೂಜೆ ಕೈಂಕರ್ಯಗಳಿಂದ ಏನು ಲಭ್ಯ ಆಗುತ್ತೆ ಅಂದ್ರೆ ಏನು ಲಭ್ಯ ಆಗೋದಿಲ್ಲ ಎಂತಕ್ಕಂಥ ಪ್ರಶ್ನೆ ಇಲ್ಲ. ಹಾಗಾದ್ರೆ ಪೂಜೆ ಮಾಡ್ಬಿಟ್ರೆ ನನ್ನ ಇಷ್ಟಾರ್ಥ ಎಲ್ಲ ನೆರವೇರುತ್ತಾ? ಅದರದ್ದೇ ಆದಂಥ ನಿಯಮ ಇದೆ. ನನಗೆ ಕೈ ಇದೆ, ನಾನು ಈ ಪೂರ್ಣ ಕೈಯನ್ನು ಎಕ್ಸಸೈಸ್ ಮಾಡಿದಂತಹ ಪಕ್ಷದಲ್ಲಿ ಪೂರ್ಣ ದೇಹಕ್ಕೆ ವ್ಯಾಯಾಮವಾಗುವುದಿಲ್ಲ. ನಾನು ಕಣ್ಣನ್ನ ಹೀಗೆ ಮಿಡಿಸಿದಂತಹ ಪಕ್ಷದಲ್ಲಿ ಈ ತರ ಈ ರೀತಿಯಾಗಿ ಕಣ್ಣುಗಳಿಗೆ ಒಂದು ಯೋಗ ಅಥವಾ ಧ್ಯಾನವನ್ನು ನಾನು ಮಾಡಿದಂತಹ ಪಕ್ಷದಲ್ಲಿ, ಯೋಗಾಭ್ಯಾಸ ಧ್ಯಾನ ಅಲ್ಲ, ಮಾಡಿದಂತಹ ಪಕ್ಷದಲ್ಲಿ ಪೂರ್ಣ ದೇಹಕ್ಕೆ ವ್ಯಾಯಾಮ ಆಗೋದಿಲ್ಲ. ಹಾಗೆಯೇ ಕಾಲುಗಳಲ್ಲಿ ಕುಳಿತು ಅಥವಾ ನಿಂತು ಕಾಲುಗಳನ್ನ ಈ ರೀತಿಯಾಗಿ ರೊಟೇಟ್ ಮಾಡೋದ್ರಿಂದ, ತಿರುಗಿಸುವುದರಿಂದ ಈ ರೀತಿಯಾಗಿ ಪೂರ್ಣ ದೇಹಕ್ಕೆ ವ್ಯಾಯಾಮ ಸಿಗುವುದಿಲ್ಲ. ಪೂರ್ಣ ದೇಹಕ್ಕೆ ವ್ಯಾಯಾಮ ಬೇಕಂದ್ರೆ ಏನ್ ಮಾಡಬೇಕು? ಸೂರ್ಯ ನಮಸ್ಕಾರ ಅಥವಾ ವಾಕ್ ಮಾಡ್ತಕ್ಕಂಥದ್ದು ಅಥವಾ ರನ್ ಮಾಡ್ತಕ್ಕಂಥದ್ದು, ಈ ಶ್ರಮಕ್ಕೆ ಸಂಬಂಧಪಟ್ಟಂತೆ ಉಡ್ಬೈಸ್ ಕೂರ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ಈ ರೀತಿಯಾದಂಥ ಕಾರ್ಯ ಆದಂಥ ಪಕ್ಷದಲ್ಲಿ ದೇಹದ ಎಲ್ಲ ಅಂಗಾಂಗಗಳಿಗೂ ಕೂಡ ವ್ಯಾಯಾಮ ಲಭ್ಯವಾಗುತ್ತೆ. ಅಂದ್ರೆ ಕ್ರಿಯೆಯನ್ನು ನಾವೇನ್ ಮಾಡಿದ್ವಿ? ಪೂರ್ಣ ದೇಹಕ್ಕೆ ಅನ್ವಯಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ವಿ. ಹಾಗಾಗಿ ಜೀವನದ ಸಮಗ್ರ ಅಭಿವೃದ್ಧಿಗೆ ನಿತ್ಯ ನಿರಂತರ ಪೂಜೆ ಕಾರ್ಯಗಳೆಂಬತಕ್ಕಂಥದ್ದಾಗಬೇಕು. ಆ ದಿನದ ಪೂಜೆ ಕಾರ್ಯ ಕೈಗಳಿಗೆ ನಾನು ಎಕ್ಸಸೈಸ್ ಮಾಡಿದಂತೆ ದೇಹಕ್ಕೆ ಸಿಗ್ಲಿಲ್ಲ. ಆ ದಿನದ ಹೋಮ ಅಥವಾ ಮಂತ್ರಪಠನೆ, ಇನ್ನಿತರ ಉಪವಾಸ, ವ್ರತ, ದೈವಿಕ ಕಾರ್ಯ, ಅದಕ್ಕೆ ಸಂಬಂಧಪಟ್ಟಂತೆ ನಾನೇನ್ ಮಾಡಿದೆ, ಹೀಗೆ ಕುತ್ತಿಗೆಯನ್ನು ತಿರುಗಿಸ್ದೆ. ನನ್ನ ಈ ಕುತ್ತಿಗೆಯಿಂದ ಮೇಲ್ಭಾಗದ ಎಲ್ಲ ಅಂಗಾಂಗಗಳಿಗೂ ಕೂಡ ಏನಾಯ್ತು, ಸ್ವಲ್ಪ ಅನುಕೂಲ, ಈ ಒಂದು ವ್ಯಾಯಾಮ ಎಂಬತಕ್ಕಂಥದ್ದು ಲಭ್ಯವಾಯಿತು. ವ್ಯಾಯಾಮ ಅಂದ್ರೆ ಏನು? ಯಾವುದು ಕೂಡ ಗಟ್ಟಿಗೊಳ್ಳದೆ, ಜಡತ್ವವನ್ನ ಪಡೆಯದೆ ಕ್ರಿಯಾಶೀಲವಾಗಿರ್ಲಿಕ್ಕೆ ಈ ಅಣುಕಣಗಳನ್ನ ನಾವು ಕ್ರಿಯಾಶೀಲತೆಯಿಂದ ಮುಂದುವರಿಯುವಂತೆ ನೋಡಿಕೊಳ್ತಕ್ಕಂಥದ್ದು, ಅದಕ್ಕೆ ಅವುಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು ಯೋಗ ಅಂದ್ರೆ. ಹಾಗೆ ಗಟ್ಟಿಯಾಗಿ ಕೂತ್ಕೊಂಡಂಥ ಪಕ್ಷದಲ್ಲಿ ಕಲ್ಲಂತೆ ಆಗ್ಬಿಡುತ್ತೆ. ಅದರಿಂದಾಗಿ ಕ್ರಿಯಾಶೀಲವಾಗಿರಲು ಜೀವಗಳೇನಿದೆ ಅವುಗಳಿಗೆ ಎನರ್ಜಿಯನ್ನು ತುಂಬತಕ್ಕಂಥದ್ದು ಈ ಒಂದು ವ್ಯಾಯಾಮ ಎಂತಕ್ಕಂಥದ್ದು. ಹಾಗೆಯೇ ಪೂಜೆ ಕೈಕರ್ಯಗಳನ್ನ ನೀವು ಮಾಡಿದಂತಹ ಪಕ್ಷದಲ್ಲಿ ಎಷ್ಟು ಪೂಜೆ ಕೈಕರ್ಯಗಳನ್ನ ಮಾಡ್ತೀರಾ, ಮಂತ್ರ ಜಪತಪಗಳನ್ನ ನೀವು ಮಾಡ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಇಚ್ಛೆಗಳಿಗೆ ಅನುಸಾರವಾಗಿ ಕರ್ಮ ಕ್ಷಯ ಮಾಡ್ಕೊಳ್ತಕ್ಕಂಥ ಅನುಸಾರವಾಗಿ ಕ್ಷಯಕ್ಕೆ ಯಾವ ಒಂದು ಕಾರ್ಯವನ್ನ ನೀವು ಮಾಡಿದ್ದೀರಿ ದೈವಿಕ ಕಾರ್ಯ, ಅದರಂತೆ ಕ್ಷಯವಾಗೋದು. ಯಾವ ಪೂಜೆ ಕೈಕರ್ಯಗಳನ್ನ ಮಾಡಿದ್ರೆ ಅದರಂತೆ ನಿಮ್ಮ ಇಚ್ಛೆ ಫಲಕಾರಿಯಾಗೋದು. ಈಗ ನಿಮಗೆ ಹಲವು ಇಚ್ಛೆ ಇದೆ. ಉದಾಹರಣೆಗೆ ಮದುವೆ ಆಗ್ಬೇಕು ಅನ್ನಿ, ಅದು ಒಂದು ದಿನಕ್ಕೆ ಆಗೋಗುತ್ತೆ. ಅದೇ ಮಗು ಬೇಕು ಅಂತ ಅನ್ನಿ, ಒಂದು ದಿನಕ್ಕಾಗೋದಿಲ್ಲ, ಒಂದು ವರ್ಷ ಬೇಕು, ಸಮಯ ಹಿಡಿಯುತ್ತೆ. ಹಾಗೆ ಒಂದು ಇಚ್ಛೆಗಳ ಪೂರೈಕೆಗೆ ಒಂದು ಮನೆ ಕಟ್ಬೇಕನ್ನಿ, ಅಥವಾ ಒಂದು ಬಿಸ್ನೆಸ್ ಮಾಡ್ಬೇಕನ್ನಿ, ಒಂದು ವೃತ್ತಿಯನ್ನ ಪಡಿಬೇಕನ್ನಿ, ಅದಕ್ಕೆ ನಿರಂತರ ಒಂದು ಡಿಗ್ರಿ ತಗೋಬೇಕು, ಕನಿಷ್ಠ ಒಂದು 18 ವರ್ಷಗಳ ಶ್ರಮ ಎಂಬತಕ್ಕಂಥದ್ದು ಬೇಕು ಅಲ್ವಾ? 15 ವರ್ಷಗಳ ಶ್ರಮ ಆದ್ರೂ ಬೇಕು, ಒಂದು ಡಬಲ್ ಡಿಗ್ರಿಯಿಂದ 16, 17, 18.
ಈ ರೀತಿಯಾಗಿ ಶ್ರಮ ಪಡಬೇಕು. ನೀವು ಒಂದು ವಿಭಾಗದಲ್ಲಿ ಯಶಸ್ಸನ್ನ ಪಡೆಯಲು ಇಷ್ಟು ವರ್ಷಗಳನ್ನ ನೀವು ವಿನಿಯೋಗಿಸ್ಬೇಕಂದ್ರೆ ಒಂದು ದಿನದ ಪೂಜೆಯಿಂದ ಎರಡು ದಿನದ ಪೂಜೆಯಿಂದ ಎಷ್ಟು ಕಾರ್ಯವನ್ನ ಮಾಡ್ತೀರಿ? ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಓದಿದ್ರೆ ಎಷ್ಟು ವಿದ್ಯಾವಂತರು ಅಷ್ಟೇ ಒಂದು ದಿನ ಎರಡು ದಿನ ಪೂಜೆ ಕೈಂಕರ್ಯಗಳನ್ನು ಮಾಡೋದ್ರಿಂದ ಅಷ್ಟೇ ಫಲ ನಿಮ್ಗೆ ಲಭ್ಯ ಆಗೋದು. ಈಗ ವೃತ್ತಿ ಬೇಕಂದ್ರೆ 17-18 ವರ್ಷ ಹೆಚ್ಚಿನ ಮಟ್ಟದ ವಿದ್ಯಾಭ್ಯಾಸ ಶ್ರಮ ಪಡ್ತಕ್ಕಂಥ ಅಗತ್ಯ ಇದೆ. ಹಾಗೆ ನಿಮಗೆ ಹೆಚ್ಚಿನ ಮಟ್ಟದ ಫಲ ಬೇಕು ಅಂದ್ರೆ ದೈವಿಕ ಆಚರಣೆಗಳನ್ನ ನೀವು ಹೆಚ್ಚು ದೀರ್ಘಕಾಲವನ್ನ ಮಾಡೋದ್ರಿಂದ ಫಲ ಇದೆ. ಈಗ ನಿಮಗೆ ಗೊತ್ತಾಯ್ತು ಪೂಜೆಯಿಂದ ಏನೇನು ಫಲ ಹೇಗೆ ಲಭ್ಯ ಆಗುತ್ತೆ, ಯಾವಾಗ ಲಭ್ಯ ಆಗುತ್ತೆ ಎಂಬತಕ್ಕಂಥ ಒಂದು ಸಂಕ್ಷಿಪ್ತ ವಿಷಯಗಳು ಸಾಕಷ್ಟು ಮಟ್ಟಿಗೆ ಆ ಒಂದು ಅಂದಾಜಿನ ಪ್ರಕಾರ ಆಲೋಚನೆಯನ್ನು ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು ಪೂಜೆಯಿಂದ ಲಭ್ಯವಾಗ್ತಕ್ಕಂಥ ಫಲ, ಕಷ್ಟಗಳ ನಿವಾರಣೆ, ಇಚ್ಛೆಗಳ ಪೂರ್ತಿ, ಹಾಗೆ ಆತ್ಮದ ಕಲ್ಯಾಣಕ್ಕೆ ದಾರಿ. ಇಲ್ಲಿ ದೇಹ ಶುದ್ಧತೆಯಿಂದ ಏನು ಲಭ್ಯ ಆಗುತ್ತೆ? ದೇಹದ ಶುದ್ಧತೆ ಅಂದರೇನು? ಈ ಒಂದು ವ್ಯಾಖ್ಯಾನ ಎಂಬತಕ್ಕಂಥದ್ದೇನೆ? ದೇಹದ ಶುದ್ಧತೆಗೆ ವ್ಯಾಖ್ಯಾನ ಯಾವುದು? ದೇಹದ ಶುದ್ಧತೆ ಯಾವುದು? ಮೇಲಿನ ಚರ್ಮದ ಶುದ್ಧತೆಯೇ ಅಥವಾ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಮೂಳೆಯ ಶುದ್ಧತೆ? ತಲೆ ಕೂದಲಿನಿಂದ ಹಿಡಿದು ಉಗುರಿನವರೆಗೂ ಮೂಳೆ, ಮಾಂಸ, ಮಜ್ಜ, ರಕ್ತ, ಈ ಸ್ಕಿನ್, ಇದರ ಎಲ್ಲ ಶುದ್ಧತೆ. ಆದ್ರೆ ಯೋಗಿ ಆಗ್ತಿರಲ್ಲ ನೀವು ಅಲ್ವಾ? ಇದಕ್ಕಿಂತ ಏನ್ ಬೇಕು? ದೇಹ ಶುದ್ಧವಾದೊಡೆ ಯೋಗಿಗೆ ಸಮ. ದೇಹ ಶುದ್ಧವಾದೊಡೆ, ಶುದ್ಧ ರಕ್ತ ಇರೋದಷ್ಟು ಸುಲಭ ಅಲ್ಲ. ಈ ಪದ ಬಳಸಬಾರ್ದು, ಆದ್ರೆ ಬೇಡ. ಕಲುಷಿತ ರಕ್ತ ಆ ರೀತಿಯಾದಂಥ ಪದ ಬಳಕೆ ಎಲ್ಲಿ ಬಳಕೆ ಆಗುತ್ತೆ ಎಂಬತಕ್ಕಂಥದ್ದನ್ನ ನೀವು ಗಮನಿಸಿ. ಅದರಲ್ಲಿ ರೋಗಾಣುಗಳು, ಕೀಟಾಣುಗಳು ಇತ್ಯಾದಿ ಕೂಡಿರುತ್ತೆ, ರೋಗಗ್ರಸ್ತವಾಗಿರುತ್ತೆ. ಇಲ್ಲಿ ರಕ್ತ ಶುದ್ಧತೆ, ರಕ್ತದ ಶುದ್ಧತೆಗೆ ನೀವು ಗಮನವನ್ನು ಕೊಡ್ಬೇಕಂದ್ರೆ ಏನು, ಅಲ್ಲಿ ಸೆಲ್ಗಳಲ್ಲಿ ಇರ್ತಕ್ಕಂಥ ಅವಗುಣಗಳು ಕೂಡ ಹಾಳಾಗ್ಬೇಕು, ಕೇವಲ ಗುಣಗಳು ಮಾತ್ರ ಉಳಿಬೇಕು ರಕ್ತದಲ್ಲಿ. ಈ ವಿಡಿಯೋದ ಮುಂದಿನ ಭಾಗವನ್ನ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸೋಣ. ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈ ಧೂಪದ ಪೌಡರ್ ಏನಿದೆ ಅವು ಕೆಟ್ಟು ವಾಯುತತ್ವದಲ್ಲಿ ಇರುವ ಕಾರಣದಿಂದ ನೀವು ಹೊಗೆಯಲ್ಲಿ ಇದ್ರೆ ಹೇಗೆ ಬದುಕಲಿಕ್ಕೆ ಆಗೋದಿಲ್ಲ. ಹೊಗೆಯನ್ನ ಕೊಡದಂತಹ ಸಂದರ್ಭದಲ್ಲಿ ಜೀವ ತಳಮಳವನ್ನಗೊಳ್ಳುತ್ತೆ, ಸೂಕ್ಷ್ಮ ಶರೀರ ಹಾನಿಗೆ ಒಳಪಡುತ್ತೆ. ಅದೇ ರೀತಿಯಾಗಿ ನೆಗೆಟಿವಿಟಿಗಳಲ್ಲಿ ರೋಗ ರುಜಿನಿ ಬಾಧೆಗಳಿಂದ ಅವು ಸತ್ತೋಗಿರ್ತಾವೆ. ಹಲವಾರು ರೀತಿಯಾದಂಥ ರೋಗಗಳು ಬಂದು ಸತ್ತೋಗಿರ್ತವೆ. ಅದರಿಂದಾಗಿ ರೋಗಾಣುಗಳು ಇರ್ತವೆ. ನಿಮ್ಮ ದೇಹದಲ್ಲಿ ಅಟ್ಯಾಕ್ ಆದ್ರೆ ದೇಹವನ್ನ ನಾಶವನ್ನ ಮಾಡ್ತಾವೆ, ದೇಹದ ರಕ್ತ ಶುದ್ಧ ಮಾಡ್ತಾವೆ, ಸೂಕ್ಷ್ಮ ಶರೀರವನ್ನ ಅಶುದ್ಧ ಮಾಡ್ತಾವೆ, ಹಾನಿಗೆ ಒಳಪಡಿಸ್ತಾವೆ. ಅದರಿಂದಾಗಿ ಧೂಪದ ಪೌಡರ್ನ ನಿಮ್ಮ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೋಬಹುದು, ಮೈಕೈಗೆ ಹಿಡ್ಕೋಬಹುದು. ಜೊತೆಗೆ ಮನೆಯಲ್ಲಿ ಆತ್ಮಗಳ ಸಮಸ್ಯೆ ದೇಹದಲ್ಲಿ ಯಾರಿಗೆ ಇರ್ತಾವೆ ಅವರಲ್ಲಿ ಮನೆಯಲ್ಲಿ ಅವಶ್ಯವಾಗಿ ಕೂಡ ಇರ್ತಾವೆ. ಹಾಗಾಗಿ ಮನೆ ಶುದ್ಧೀಕರಣವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ನ ಹಾಕಿ ಆತ್ಮಗಳು ದೂರ ಆಗ್ತಾವೆ. ಸಂಕಲ್ಪವನ್ನು ಮಾಡಿ ಹಾಕಿದ್ರೆ ತಂತ್ರ ಮಂತ್ರ ಬಾಧೆ, ತಂತ್ರಮಂತ್ರ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಏನಿರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಸಂಕಲ್ಪವನ್ನು ಮಾಡಿ ಹಾಕಿ ಆ ತಲುಪುತ್ತೆ. ಆ ರೀತಿಯಾಗಿ ನೀವು ಕಾರ್ಯವನ್ನು ಮಾಡೋದ್ರಿಂದ ನೆಗೆಟಿವಿಟಿಯಿಂದ ರಕ್ಷಣೆಯನ್ನ ಪಡ್ಕೋಬಹುದು ಮತ್ತು ದೀರ್ಘಕಾಲ ಅಂತ ಅಲ್ಲ, ಸಂಪೂರ್ಣವಾಗಿ ದೂರೀಕರಿಸ್ತಕ್ಕಂಥ ಕಾರ್ಯವನ್ನು ಮಾಡೋದು. ಯಾವಾಗ ನಿಮ್ಮ ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಪಡ್ಕೊಂಡ್ರಿ ಅಂದ್ರೆ ಎಲ್ಲ ಹಾನಿಕಾರಕ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು ಕೂಡ ನೀವು ಪರಿಹಾರವನ್ನ ಪಡ್ಕೋತಾ ಹೋಗ್ಬೋದು. ಹಾಗಾಗಿ ಯಾವಾಗಲೂ ಕೂಡ ಸುರಕ್ಷಿತವಾಗಿರ್ತೀರಾ. ಧೂಪದ ಪೌಡರ್ನ ಸ್ಮೆಲ್ ತಗೋಬಹುದು, ಮೈಕೈಗೆ ಹಿಡ್ಕೋಬಹುದು, ಮನೆಗೆಲ್ಲ ಹರಡ್ಬೋದು, ವೆಹಿಕಲ್ಗೂ ಕೂಡ ಹಿಡಿಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಕೂಡ ಇದೇ ರೀತಿಯಾಗಿ ಹರಡ್ತಕ್ಕಂಥದ್ದು. ಹಣಕಾಸಿನ ಅರ್ಜನೆಗೆ ಇದನ್ನ ನೀವು ಮನೆಯಲ್ಲಿ, ಅಂಗಡಿ, ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಅವಶ್ಯವಾಗಿ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲು ಪ್ರಯೋಜನಕಾರಿ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಕೂಡ ಪ್ರಯೋಜನಕಾರಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನೀವು ಇದನ್ನು ಬಳಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಹಾಗೆಯೇ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನ ಮಾಡ್ತಕ್ಕಂಥದ್ದು. ಆ ಸ್ನಾನವನ್ನು ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಗೆ ಏನಾಗುತ್ತೆ, ನೆಗೆಟಿವಿಟಿ ಹೆಚ್ಚಿನ ಮಟ್ಟದಲ್ಲಿ ಇದ್ರೆ ಬೇದಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಏನು ಹಾನಿಯಲ್ಲ, ಯಾವುದು ಹಾನಿಕಾರಕ ದೇಹದಲ್ಲಿತ್ತು ಅದು ಶೌಚದ ಮೂಲಕ ಹೊರಗಡೆ ಹೋಗುತ್ತೆ. ಗಾಬರಿ ಆಗ್ಬೇಡಿ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ. ಧೂಪದ ಪೌಡರು, ಆಯಿಲು, ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿರ್ಬೋದು, ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿಗಾಗಿರ್ಬೋದು, ಹಾಗೆಯೇ ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆ ಏನಾಗ್ತಾ ಇರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಆಗಿರ್ಬೋದು, ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ಔಷಧಿ ಆಗಿರ್ಬೋದು ಲಭ್ಯ ಇದೆ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗಳನ್ನು ಉಂಟು ಮಾಡ್ಕೊಂಡಿದ್ರೆ, ಸಮಸ್ಯೆಗಳಾಗಿದ್ರೆ ಇದಕ್ಕೆ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.